ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಇಂದು. ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ಸಂಚಿಕೆಯಲ್ಲಿ ಎಳ್ನೀರು. ಈಗ ಎಲ್ಲೆಲ್ಲೂ ಬಿಸಿಲು ಹೆಚ್ಚಾಗ್ತಾ ಇದೆ. ತಾವೆಲ್ಲರೂ ಯೋಚನೆ ಮಾಡಿರ್ತೀರ, ಏನೆಲ್ಲ ಡ್ರಿಂಕ್ಸ್ ತೆಗೆದುಕೊಳ್ಬಹುದು, ಆರೋಗ್ಯಕ್ಕೆ ಒಳ್ಳೇದು ಯಾವುದು, ಅಥವಾ ಕೂಲ್ ಡ್ರಿಂಕ್ಸ್ ಏನಾದರೂ ತಗೊಳ್ಬೋದಾ ಅಂತ ಆಸೆ ಆಗ್ತದೆ. ಹಾಗೆ ಏನಾದರೂ ಒಂದು ಸಿಕ್ಕಿದರೆ ಸಾಕಪ್ಪ ಅಂತ ಎನಿಸ್ತದೆ ಅಲ್ವಾ? ಅದ್ಭುತವಾದ ಪಾನೀಯ ಅಂದರೆ ಎಳ್ನೀರು. ಎಳ್ನೀರು ಸರ್ವ ರೋಗಕ್ಕೂ ಮನೆ ಮದ್ದು. ಎಳ್ನೀರು ಕುಡಿಯೋದ್ರಿಂದ ಏನೆಲ್ಲ ಲಾಭ ಅಂತ ಹೇಳೋದಾದರೆ, ಬೇಸಿಗೆ ಬಿಸಿಲಿಗೆ ಏನಾದರೂ ಕುಡಿಬೇಕು ಅಂತ ಎನಿಸಿದರೆ ತಂಪು ಪಾನೀಯ ಸಿಕ್ಕಿದರೆ ಸಾಕಪ್ಪ ಸಾಕು ಅಂತ ಎನಿಸುವಂಥದ್ದು ಅಲ್ವಾ? ಒಂದಿಷ್ಟು ಮಂದಿ ಕೂಲ್ ಡ್ರಿಂಕ್ಸ್ ಮೊರೆ ಹೋಗ್ತಾರೆ. ಇನ್ನು ಕೆಲವರು ಮನೆಯಲ್ಲೇ ಫ್ರಿಜ್ಜಲ್ಲಿ ಕೆಲವೊಂದು ಅಯ ಕೋಲ್ಡನ್ನು ಮಾಡಿಕೊಂಡು ಬಳಸುವಂಥ ತಂಪಾದ ಪಾನೀಯವನ್ನು ತೆಗೆದುಕೊಳ್ಳೋದಕ್ಕೆ ಇಷ್ಟಪಡ್ತಾರೆ. ನಾವು ಕುಡಿಯುವಂಥ ಕೂಲ್ ಡ್ರಿಂಕ್ಸ್ ಎಷ್ಟು ಆರೋಗ್ಯಕ್ಕೆ ಹಾನಿಕರ ಅಂತ ಎನಿಸಲ್ಲ. ಸುಮ್ಮನೆ ಕೆಮಿಕಲ್ ಮಿಶ್ರಿತವಾಗಿರುವಂಥ ಅಥವಾ ತುಂಬ ದಿನ ಸ್ಟೋರೇಜ್ ಮಾಡಿರ್ತಕ್ಕಂಥ ಕೂಲ್ ಡ್ರಿಂಕ್ಸನ್ನು ನಾವು ಕುಡಿತಾ ಬರ್ತೇವೆ ಮನೆಯಲ್ಲಿ. ಹಾಗೆ ಸ್ಟೋರ್ ಮಾಡಿರ್ತಕ್ಕಂಥ ಪಾನೀಯಗಳನ್ನು ಕುಡಿಯುವ ಬದಲು ಆರೋಗ್ಯಕರವಾದ, ಆರೋಗ್ಯಕ್ಕೆ ಹಿತಕರವಾದ ಎಳ್ನೀರು ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ಕೆಲವರಿಗೆ ಎಳ್ನೀರಿನ ವಿಶೇಷತೆ ಗೊತ್ತಿರಲ್ಲ, ಯಾಕೆ ಎಳ್ನೀರು ಆರೋಗ್ಯಕ್ಕೆ ಒಳ್ಳೆಯದು ಅಂತ ತಿಳಿದಿರಲ್ಲ. ಅದಕ್ಕೆ ಎಳ್ನೀರು ಯಾಕೆ ಕುಡಿಯಬೇಕು, ಅದಕ್ಕೆ ಅದರದಾದ ಮಹತ್ವ ಏನು, ಇದರ ಉಪಯೋಗ ಏನು ಅನ್ನೋದನ್ನು ತಿಳಿಸ್ತೇನೆ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಮೊದಲನೇ ಸಲ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ ಸಪೋರ್ಟ್ ಮಾಡಿ ಅಂತ ಹೇಳ್ತೇನೆ. ಹಾಗೆಯೇ ಎಳ್ನೀರು ಆ ದೇಹಕ್ಕೆ ಅಗತ್ಯವಾದ ಬಹಳಷ್ಟು ಪೋಷಕಾಂಶಗಳನ್ನು ಒದಗಿಸುತ್ತೆ. ಈ ಪೋಷಕಾಂಶಗಳನ್ನು ಪಡೆದ ದೇಹ ಶೀಘ್ರವಾಗಿ ಚಟುವಟಿಕೆಗಳನ್ನು ಪೂರ್ಣವಾಗಿ ನಿರ್ವಹಿಸಲು ಸಫಲಗೊಳ್ಳುತ್ತೆ. ಹಾಗೆಯೇ ಈ ಎಳ್ನೀರು ಉಪಯೋಗ ಕೇವಲ ಕುಡಿಯೋದಕ್ಕೆ ಮಾತ್ರ ಅಲ್ಲ, ಸರಿಯಾಗಿ ಬಳಸಿದರೆ ದೇಹದ ಒಳಭಾಗ ಮತ್ತು ದೇಹದ ಹೊರಭಾಗಕ್ಕೂ, ಚರ್ಮ ಮತ್ತು ಕೂದಲಿನ ಆರೈಕೆಗೂ ತುಂಬಾ ಒಳ್ಳೆಯದು. ಕೆಲವರಿಗೆ ಗೊತ್ತಿರಲ್ಲ, ಕೂದಲು ಉದುರುವಿಕೆ ಸಮಸ್ಯೆ ಏನಾದರೂ ಇದ್ದಲ್ಲಿ, ಕೂದಲದ್ದು ಯಾವುದೇ ಆಗಿರ್ಬೋದು, ಶೈನಿಂಗ್ ಆಗಿರುವಂಥದ್ದು, ಬೇಗನೆ ಬಿಳಿಯಾಗುವಂಥದ್ದು, ಅದೆಲ್ಲದಕ್ಕೂ ಈ ಎಳ್ನೀರು ಕೂಡ ತುಂಬಾ ಉಪಯೋಗ ಆಗುವಂಥದ್ದು. ಎಳ್ನೀರು ದೇಹಕ್ಕೆ ಬೇಕಾದ ಬಹುತೇಕ ನೀರಿನ ಅಗತ್ಯಗಳನ್ನು ಪೂರೈಸುವಂಥದ್ದು. ಎಳ್ನೀರು ಒಂದು ಜೀವಾಮೃತ ಅಂತಲೇ ಹೇಳ್ಬೋದು. ಇದರಲ್ಲಿರುವ ವಿವಿಧ ಖನಿಜ ಲವಣಗಳ ಮತ್ತು ಸಕ್ಕರೆ ಅಂಶಗಳನ್ನು ದೇಹಕ್ಕೆ ಅಗತ್ಯವಾದ ಪ್ರಮಾಣದಲ್ಲಿ ಪೌಷ್ಟಿಕಾಂಶತೆಗಳನ್ನು ಒದಗಿಸುತ್ತೆ. ದೈಹಿಕ ಚಟುವಟಿಕೆಗಳಿಗೆ ಈ ನೀರು ಅತ್ಯಂತ ಸಮರ್ಪಕ ಪ್ರಮಾಣದಲ್ಲಿ ಪೋಷಕಾಂಶಗಳನ್ನು ನೀಡೋದ್ರಿಂದ ಶರೀರ ತನ್ನ ಚಟುವಟಿಕೆಗಳನ್ನು ಹೆಚ್ಚು ಸಮಯ ಸಹಾಯ ಮಾಡುತ್ತೆ. ಹೆಚ್ಚಿನ ದೈಹಿಕ ಸಮಯವುಳ್ಳ ಹಾಗೆ ಕೆಲಸಕ್ಕೆ ಪ್ರತಿದಿನ ಒಂದಾದರೂ, ಪ್ರತಿದಿನ ಆಗಿಲ್ಲ ಅಂತಂದರೂ ವಾರಕ್ಕೆ ಎರಡು ಅಥವಾ ಮೂರು ಮೂರು ಬಾರಿಯಾದರೂ ಎಳನೀರನ್ನು ಕುಡಿಯೋದು ಆರೋಗ್ಯಕ್ಕೆ ತುಂಬ ತುಂಬಾ ಒಳ್ಳೆಯದು. ಹಾಗೆಯೇ ಜೀರ್ಣಕ್ರಿಯೆಯನ್ನು ಹೆಚ್ಚಿಸುವಂತೆ ಮಾಡುತ್ತೆ. ಎಳ್ನೀರಿನಲ್ಲಿ ಫೋಲಿಕ್ ಆ್ಯಸಿಡ್, ಪಾಸ್ಟಿಸಿಸ್ ಹಾಗೆ ಡಿಹೈಡ್ರೇಷನ್ ಹಾಗೆ ಹತ್ತು ಹಲವಾರು ಪ್ರಯೋಜನಗಳಿರೋದ್ರಿಂದ ಎಳ್ನೀರು ದೇಹಕ್ಕೆ ಅಮೃತ ಅಂತಲೇ ಹೇಳ್ಬೋದು. ಆರೋಗ್ಯ ವೃದ್ಧಿಸುತ್ತೆ, ದೇಹದ ಶಕ್ತಿ ಹೆಚ್ಚಾಗುತ್ತೆ. ಎಳ್ನೀರಿನಲ್ಲಿ ವಿವಿಧ ರೀತಿಯ ಪೌಷ್ಟಿಕಾಂಶತೆ ಇರೋದ್ರಿಂದ ದೇಹಕ್ಕೆ ಅಗತ್ಯವಾದ ಶಕ್ತಿಯನ್ನು ಶಕ್ತಿಯನ್ನು ನೀಡುತ್ತೆ. ಇದರಲ್ಲಿ ಕಡಿಮೆ ಪ್ರಮಾಣದಲ್ಲಿ ಸಕ್ಕರೆ ಮತ್ತು ಸೋಡಿಯಂ ಇದ್ದು ಹೆಚ್ಚಿನ ಪ್ರಮಾಣದಲ್ಲಿ ಪೊಟ್ಯಾಷಿಯಂ, ಕ್ಲಾ ಕ್ಯಾಲ್ಸಿಯಂ ಮತ್ತು ಕ್ಲೋರೈಡ್ ಇವೆ.
ಆದ್ದರಿಂದ ದೇಹಕ್ಕೆ ಶಕ್ತಿ ಒಮ್ಮೆಲೆ ಬಿಡುಗಡೆ ಆಗದೆ ಶಕ್ತಿ ಪೂರೈಸುತ್ತಾ ಹೋಗುತ್ತೆ. ಇದೇ ಕಾರಣದಿಂದ ದೈಹಿಕ ಕೆಲಸವನ್ನು ಹೆಚ್ಚಿನ ಆಯಾಸವಿಲ್ಲದೆ ನಿರ್ವಹಿಸಲು ಸಾಧ್ಯವಾಗುತ್ತೆ. ಹಾಗೆ ಇನ್ನೊಂದು ಹೇಳಬೇಕು ಹೇಳಿದ್ರೆ, ನಮ್ಮ ಎಳ್ನೀರಿಂದ ಕುಡಿಯೋದ್ರಿಂದ ಮೂಳೆಗಳು ಗಟ್ಟಿಗೊಳ್ಳುತ್ತೆ. ಕೆಲವರಿಗೆ ಗೊತ್ತಿರಲಿಕ್ಕಿಲ್ಲ, ಮೂಳೆಗಳು ಸದೃಢಗೊಳ್ಳುತ್ತೆ. ಪುಟ್ಟ ಪುಟ್ಟ ಮಕ್ಕಳಿಗೆ ಆಗಾಗ ಎಳ್ನೀರು ಕೊಡೋದ್ರಿಂದ ಅವರ ಮೂಳೆಗಳಾಗಿರ್ಬೋದು, ಬಿದ್ದು ಪೆಟ್ಟು ಮಾಡಿಕೊಂಡಿದ್ರೆ ಏನಾದರೂ ಅವರ ಒಂದು ಮೂಳೆಗಳು ಬಲವಾಗಲಿಕ್ಕೆ ಈ ಎಳ್ನೀರು ಆಗಾಗ ಕೊಡೋದ್ರಿಂದ ಮಕ್ಕಳಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಮಕ್ಕಳಿಗೆ ಅಂತಲ್ಲ, ಪ್ರತಿಯೊಬ್ಬರಿಗೂ ಕೂಡ ಆರೋಗ್ಯಕ್ಕೆ ಈ ಎಳ್ನೀರು ತುಂಬಾ ಒಳ್ಳೆಯದು. ಹಾಲಿನಲ್ಲಿ ನಾವೇನು ಕ್ಯಾಲ್ಸಿಯಂ ಅತ್ಯಧಿಕವಾಗಿ ಇದೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತಿದೆ ಅಲ್ವಾ? ಹಾಲಿನಲ್ಲಿ ಎಷ್ಟು ಕ್ಯಾಲ್ಸಿಯಂ ಇದೆಯೋ ಈ ಎಳ್ನೀರಲ್ಲೂ ದೈ ದೇಹಕ್ಕೆ ಸಮರ್ಪಕವಾಗಿ ಕ್ಯಾಲ್ಸಿಯಂ ನೀಡುತ್ತೆ. ಈ ಮೂಲಕ ಮೂಳೆಗಳು ದೃಢವಾಗಿರಿಸಲು ಹಾಗೆಯೇ ಸಹಾಯ ಮಾಡೋದ್ರಿಂದ ಸ್ನಾಯು ಮತ್ತು ಅಂಗಾಂಗಗಳು ಉತ್ತಮಗೊಳಿಸ್ತವೆ ಅಂತಲೇ ಹೇಳ್ಬೋದು. ಹಾಗಾಗಿ ಎಳ್ನೀರು ಬಹುತೇಕವಾಗಿ ತೆಗೆದುಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆಯೇ ಮಧುಮೇಹವನ್ನು ನಿಯಂತ್ರಣಗೊಳಿಸುತ್ತೆ. ಎಳ್ನೀರಿನಲ್ಲಿ ಸಕ್ಕರೆ ಪ್ರಮಾಣ ಕಡಿಮೆ ಇರೋದ್ರಿಂದ ಮಧುಮೇಹಗಳು ವೈದ್ಯರ ಸಲಹೆ, ಮಧುಮೇಹ ಇರುವಂಥವರು ವೈದ್ಯರ ಸಲಹೆಯನ್ನು ಪಡೆದುಕೊಂಡು ತೆಗೆದುಕೊಳ್ಳುವುದು ಉತ್ತಮ. ರಕ್ತ ಸಂಚಾರ ಉತ್ತಮವಾಗುವುದಕ್ಕೆ ಸಹ ಒಂದು ಸುಲಭ ಆಗ್ತದೆ, ಎಳ್ನೀರು ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಅದೇ ರೀತಿ ಚರ್ಮದ ಕಾಂತಿ, ಚರ್ಮದ ಆರೈಕೆಗೆ ಒಂದು ದೇಹದ ಒಳಗಿನಿಂದಲೇ ನಾವು ತೆಗೆಯೋದ್ರಿಂದ, ಬಳಸೋದ್ರಿಂದ, ಎಳ್ನೀರು ಬಳಸೋದ್ರಿಂದ ದೇಹದ ಒಳಗಿನಿಂದಲೇ ಒಂದು ಹೆಚ್ಚಿನ ನೀರಿನ ಪೂರೈಕೆ ಆಗೋದ್ರಿಂದ ಆಗ ನಮ್ಮ ತ್ವಚೆಯ ಆರೈಕೆ ವೃದ್ಧಿಯಾಗುತ್ತೆ. ಎಳ್ನೀರು ಸೇವನೆಯಿಂದ ಅನಾರೋಗ್ಯದಿಂದ ಬಳಲುವವರು ಸತತವಾಗಿ ಎಳ್ನೀರು ಕುಡಿಯೋದ್ರಿಂದ ಆರೋಗ್ಯನ ವೃದ್ಧಿಸ್ಬೋದು. ನಮಗೆ ಡಾಕ್ಟ್ರು ಮೊದಲು ಹೇಳ್ತಾರೆ, ನಮಗೆ ಎಳ್ನೀರು ತಗೊಳ್ಳಿ ಅಂತ ಹೇಳ್ತಾರೆ. ಹೌದು, ಬೇರೆ ಬೇರೆ ನಾವು ಫ್ರಿಜ್ಜಿನಲ್ಲಿ ಇರ್ತಕ್ಕಂಥ ಆಗಿರಲಿ, ಯಾವುದೋ ಒಂದು ಕೆಮಿಕಲ್ ಮಿಕ್ಸ್ ತಗುವಂಥ ಅಂಗಡಿಯಲ್ಲಿ ಎಲ್ಲೇ ಆಗಿರುವಂಥದ್ದು ಯಾವುದೇ ಒಂದು ಕೋಲ್ಡ್ ಡ್ರಿಂಕ್ಸನ್ನು ತೆಗೆದುಕೊಳ್ಳುವ ಬದಲು ಎಳ್ನೀರನ್ನು ಆಗಾಗ ನಾವು ತೆಗೆದುಕೊಳ್ಳೋದ್ರಿಂದ ಆರೋಗ್ಯನ ವೃದ್ಧಿಸ್ಬೋದು. ಕೂದಲಿನ ಸಮಸ್ಯೆಗೆ ಕೂಡ ಎಳ್ನೀರು ತುಂಬಾ ಒಳ್ಳೆಯದು ಅಂತ ಆಗಲೇ ಹೇಳಿದ್ದೆ. ಅದೇ ರೀತಿ ಎಳ್ನೀರಿನಲ್ಲಿರುವ ವಿಧ ವಿಧ ವಿವಿಧ ಒಂದು ವಿಟಾಮಿನ್ ಮತ್ತು ವಿಶೇಷವಾಗಿ ವಿಟಾಮಿನ್ ಕೆ ಮತ್ತು ಕಬ್ಬಿಣದ ಅಂಶ ಕೂದಲಿಗೆ ನಮಗೆ ಅಗತ್ಯ ಆಗಿರೋದ್ರಿಂದ ಆಗಾಗ ನಮಗೆ ಒಂದು ಎಳ್ನೀರು ತೆಗೆದುಕೊಳ್ಳೋದ್ರಿಂದ ಭಾರಿ ಒಳ್ಳೆಯದಂತಲೇ ಹೇಳ್ಬೋದು. ಮೂತ್ರಪಿಂಡದಲ್ಲಿರುವ ಕಲ್ಲುಗಳನ್ನು ಕರಗಿಸುವಂಥ ಶಕ್ತಿ ಕೂಡ ಈ ಎಳ್ನೀರಲ್ಲಿ ಇರುವಂಥದ್ದು. ಎಳ್ನೀರಿನಲ್ಲಿರುವ ನೈಸರ್ಗಿಕವಾದ ಪೌಷ್ಟಿಕಾಂಶಗಳು ದುಬಾರಿ ಪಾನೀಯಲ್ಲೂ ಕೂಡ ನಮಗೆ ಸಿಗೋದಿಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ಆಗಾಗ ಈ ಒಂದು ಎಳ್ನೀರನ್ನು ದೇಹದ ಆರೋಗ್ಯವನ್ನು ವೃದ್ಧಿಸಿಕೊಳ್ಳುವಲ್ಲಿ ಎಷ್ಟು ಉಪಯುಕ್ತವಾಗಿದೆ ಅಂದರೆ ನಿಮ್ಮೆಲ್ಲರಿಗೂ ಕೆಲವರಿಗೆ ಗೊತ್ತಿದೆ, ಇನ್ನು ಕೆಲವರಿಗೆ ಗೊತ್ತಿಲ್ಲ. ಆದಷ್ಟು ನಾವು ನಮ್ಮ ಹೊರಗಿನ ಒಂದು ಹೆಚ್ಚು ಅಮೌಂಟ್ ಕೊಟ್ಟು ಒಂದು ಕೆಮಿಕಲ್ ಮಿಶ್ರಿತ ಒಂದು ಕೋಲ್ಡ್ ಡ್ರಿಂಕ್ಸನ್ನು ತೆಗೆದುಕೊಳ್ಳುವ ಬದಲು ನೈಸರ್ಗಿಕವಾಗಿ ಸಿಗುವಂಥ ನಮಗೆ ಒಂದು ಹಾನಿಕರ ಒಂದು ಕೋಲ್ಡ್ ಡ್ರಿಂಕ್ಸನ್ನು ಬಿಟ್ಟು ಈಗಲಾದರೂ ಆರೋಗ್ಯಕ್ಕೆ ಹಿತಕರವಾದ ನೈಸರ್ಗಿಕವಾದ ಎಳ್ನೀರನ್ನು ಕುಡಿಯಿರಿ, ಉತ್ತಮವಾದ ಆರೋಗ್ಯವನ್ನು ಪಡೆಯಿರಿ. ಹಾಗೆ ಇವತ್ತಿನ ಒಂದು ಈ ಒಂದು ಇನ್ಫಾರ್ಮೇಷನ್ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಹಾಗೆಯೇ ಇವತ್ತಿನ ಒಂದು ಇನ್ಫಾರ್ಮೇಷನ್ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಕೊಡುವ ಮುಖಾಂತರ ಹಾಗೆ ಒಂದು ಕಮೆಂಟ್ ಮುಖಾಂತರ ತಿಳಿಸುವ ಮುಖಾಂತರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ನಿಮಗೆ ಮತ್ತೊಂದು ಇನ್ಫಾರ್ಮೇಷನ್ ವಿಡಿಯೋನೊಂದಿಗೆ ಸಿಗ್ತೇನೆ ಅಂತ ಹೇಳ್ತಾ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.